ಐದಾರು ವರ್ಷದಲ್ಲಿರ್ತಕ್ಕಂಥ ಭಗತ್ ಸಿಂಗು ಒಂದು ಸಾರಿ ಶಾಲೆಯನ್ನು ಬಿಟ್ಟು ಬರುವ ಕಾಲಕ್ಕೆ ಬಹಳ ನೋವಾಗುತ್ತೆ. ತಾವೆಲ್ಲರೂ ಕೂಡ ಕೇಳಿದಿರಿ, ಇತಿಹಾಸವನ್ನು ಕೇಳಿದಿರಿ, ಜಲಿಯನ್ ವಾಲಾಬಾಗಿನ ಇತಿಹಾಸವನ್ನು ತಾವೆಲ್ಲರೂ ಕೂಡ ಕೇಳಿದಿರಿ. ಇಪ್ಪತ್ತು ಸಾವಿರ ಜನ ಒಟ್ಟಿಗೆ ನಿಂತ್ಕೊಂಡು ಈ ದೇಶವನ್ನ ಕಟ್ಟಬೇಕು, ಬ್ರಿಟಿಷರನ್ನ ಒಡೆದೋಡಿಸ್ಬೇಕು ಅಂತಕ್ಕಂಥ ಮೀಟಿಂಗ್ ಮಾಡ್ತಾ ಇರ್ತಾರೆ. ಶಾಂತಿಯುತವಾಗಿರ್ತಕ್ಕಂಥದ್ದು ಮೀಟಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬ್ರಿಟಿಷ್ ಅಧಿಕಾರಿ ಡೇರ್ ಅಂತಕ್ಕಂಥವ್ರು, ಆ ಒಂದೇ ಬಾಗಿಲ ಇರ್ತದೆ, ಇಲ್ಲಿ ಎರಡು ಬಾಗಿಲುಗಳಿದಾವೆ ಶಾಲೆಗಳಲ್ಲಿ, ಎರಡು ಬಾಗಿಲುಗಳಿದಾವೆ. ಆದ್ರೆ ಅಲ್ಲಿ ಇಪ್ಪತ್ತು ಸಾವಿರ ಜನ ಸೇರಿರ್ತಕ್ಕಂಥದಕ್ಕೆ ಹೋಗೋದಕ್ಕೂ ಮತ್ತು ಬರೋದಕ್ಕೂ ಒಂದೇ ಬಾಗಿಲು ಇರ್ತಕ್ಕಂಥದ್ದು, ಪುಟ್ಟ ಬಾಗಿಲು. ಅಲ್ಲಿ ತಗೊಂಡು ಬಂದು ಬಂದೂಕನ್ನ ಹಾರ್ಸಾಕತ್ತಿದ್ರೆ, ಗುಂಡುಗಳನ್ನ ಹಾರ್ಸಾಕತ್ತಿದ್ರೆ ಐದಾರು ನೂರು ಜನ ಸಾವನ್ನಪ್ತಕ್ಕಂಥ. ಅಲ್ಲೆಲ್ಲೋ ಒಂದ್ ಕಡೆ ಬಾವಿಯಲ್ಲಿ ಹೋಗಿ ಜಿಗಿತಾರೆ, ಸಾವಿರಾರು ಜನ ಅಲ್ಲಿ ಹೋಗಿ ಜಿಗಿತಾರೆ, ಕೆಳಗೆ ಬಿದ್ದವರು ಸತ್ತು ಹೋಗ್ತಕ್ಕಂಥ ವ್ಯವಸ್ಥೆ ಆಗೋದು ಒಂದು ಬಲಿದಾನದ ಕಾರಣವಾಗಿರ್ತಕ್ಕಂಥದ್ದು ಸ್ವತಂತ್ರದ ಹೋರಾಟಕ್ಕೋಸ್ಕರವಾಗಿ. ಆರು ವರ್ಷದ ಹುಡುಗ, ಐದಾರು ವರ್ಷದ ಹುಡುಗ ಭಗತ್ ಸಿಂಗು ಅಲ್ಲಿಗೆ ಹೋಗ್ತಾನೆ, ನೋಡ್ತಾನೆ, ರಕ್ತ ಸಿಕ್ತವಾಗಿರ್ತಕ್ಕಂಥ ಮಣ್ಣು, ಅದು ರಕ್ತ ಸಿಕ್ತವಾಗಿರ್ತಕ್ಕಂಥ ಮಣ್ಣು. ಅಳ್ತಾನೆ, ಕುತ್ಕೊಂಡು ಅಳ್ತಾನೆ. ಇವರೆಲ್ಲ ನಮ್ಮ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರ್ತಕ್ಕಂಥವ್ರು. ತನ್ನ ಬ್ಯಾಗಿನಲ್ಲಿ ಇರ್ತಕ್ಕಂಥ, ನಾನು ವಿದ್ಯಾರ್ಥಿಗಳಲ್ಲಿ ದೇಶ ಪ್ರೇಮ ಇವಾಗಲೇ ಇರ್ಬೇಕಾಗಿರ್ತಕ್ಕಂಥದ್ದು, ಅದಕ್ಕೆ ಭಗತ್ ಸಿಂಗನ ನೆನಪು ಮಾಡ್ಕೊಳ್ತಕ್ಕಂಥದ್ದು. ಬ್ಯಾಗಲ್ಲೊಂದು ಪುಟ್ಟದಾಗಿರ್ತಕ್ಕಂಥ ಗ್ಲಾಸ್ ಇರ್ತದೆ, ಬಾಟಲ್ ಇರ್ತದೆ. ಆ ಬಾಟಲ್ ತೆಗೆದುಕೊಳ್ತಾನೆ. ಆ ಬಾಟಲ್ ತೆಗೆದುಕೊಂಡು ಅಲ್ಲಿ ಬಿದ್ದಿರ್ತಕ್ಕಂಥ ರಕ್ತವನ್ನೆಲ್ಲವೂ ಕೂಡ ಅದರಲ್ಲಿ ಹಾಕೋತಾನೆ. ಆ ಬಾಟಲ್ ನಲ್ಲಿ ರಕ್ತ ಹಾಕೊಂಡು ಮನೆಗೆ ಬರ್ತಾನೆ. ಅಕ್ಕ ಇಷ್ಟ್ಯಾಕ್ ಲೇಟ್ ಮಾಡಿದೆ, ಅಪ್ಪ ನೀನು ಹುಡುಕಾಡಕತ್ತಿದ್ದ ಅಂತಾನೆ. ಆ ಅಕ್ಕನಿಗೆ ಹೇಳ್ತಾಳೆ, ಏನು ಯೋಚನೆ ಮಾಡ್ಬೇಡ, ಇವತ್ತು ಬಹಳ ನೋವಾಗಿರ್ತಕ್ಕಂಥದ್ದು ನನಗೆ. ಜಲಿಯನ್ ವಾಲಾಬಾಗದಲ್ಲಿ ಹೋಗಿ ನೋಡಿದ್ರೆ ನನಗೆ ಕಣ್ಣೀರಲ್ಲ, ಕಣ್ಣಾಗ ರಕ್ತ ಬರ್ತಾ ಇತ್ತು ಅಪ್ಪ, ರಕ್ತ ಬರ್ತಾ ಇತ್ತು ಅಂತ. ಸಣ್ಣ ಹುಡುಗ, ಪುಟ್ಟ ಹುಡುಗ ಭಗತ್ ಸಿಂಗ್. ಅವನು ಹೇಳ್ತಾನೆ, ಅಕ್ಕ ಇನ್ಮೇಲೆ ನಮ್ಮ ನಮ್ಮ ಮನೆಯಲ್ಲಿರ್ತಕ್ಕಂಥ ಜಗಲಿ ಮೇಲೆ ದೇವರುಗಳನ್ನ ಫೋಟೋ ಇಟ್ಟು ಪೂಜೆ ಮಾಡೋದ್ರ ಜೊತೆ ಜೊತೆಗೇನೆ ಈ ಒಂದು ರಕ್ತ ಸಿಕ್ತವಾಗಿರ್ತಕ್ಕಂಥ ಬಾಟಲ್ ಇಟ್ಟು ನಾವು ಪೂಜೆ ಮಾಡೋಣ. ಯಾಕೆಂದ್ರೆ ಈ ರಕ್ತ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ, ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರ್ತಕ್ಕಂಥವ್ರ ರಕ್ತ ಇದೆ, ಇನ್ಮೇಲೆ ಅದನ್ನ ಪೂಜೆ ಮಾಡೋಣ ಅಂತಕ್ಕಂಥ ಮಾತನ್ನು ಭಗತ್ ಸಿಂಗ್ ಹೇಳ್ತಾನೆ. ಅಂದ್ರೆ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ಅವನಲ್ಲಿ ಇರ್ತಕ್ಕಂಥ ಈ ದೇಶವನ್ನ ಕಾಪಾಡಬೇಕು, ಈ ದೇಶಕ್ಕೆ ನಾನು ಅರ್ಪಣೆ ಮಾಡ್ಕೊಳ್ಬೇಕು ಅಂತಕ್ಕಂಥ ಆಸೆ ಇರ್ತಕ್ಕಂಥ. ಮನೆಗೆ ಹೋದ್ರೆ, ಹೊಲಕ್ಕೆ ಹೋದ್ರೆ, ತಂದೆ ಜೊತೆಗೆ ಹೊಲಕ್ಕೆ ಹೋದ್ರೆ ಕೇಳ್ತಿದ್ದ ಅವನು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಯುವಕರು, ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಏನೇನೋ ಯೋಚನೆ ಮಾಡ್ತೀವಿ ನಾವು. ಯುವ ಯುವಕರು ಮೊದಲಾಗಿ ಯೋಚನೆ ಮಾಡಕ್ ಪಾನ್ ಪರಾಕು, ಗುಟ್ಕ ಇವನ್ನೆಲ್ಲ ತಿಂದು ದೇಹವನ್ನ ಹಾಳು ಮಾಡ್ಕೊಳ್ತಾ ಇದೀವಿ ನಾವೆಲ್ಲ. ಯಾವ್ದ್ಯಾವ್ದಕ್ಕೂ ನಮ್ಮ ದೇಹವನ್ನ ಅರ್ಪಣೆ ಮಾಡ್ಕೊಳ್ತಾ ಇದೀವಿ, ಯಾವುದಕ್ಕೂ ಅಲ್ಲ. ಕೊಟ್ಟರು ಕೂಡ ಸತ್ರು ಕೂಡ ಅದು ಸಾರ್ಥಕತೆ ಆಗ್ಬೇಕು, ಸಾಯೋದು ಕೂಡ ಸಾರ್ಥಕತೆ ಆಗ್ಬೇಕು, ಸುಮ್ ಸುಮ್ನೆ ಸಾಯೋದಲ್ಲ.
ಅಪ್ಪನ ಜೊತೆಗೆ ಹೊಲಕ್ಕೆ ಹೋದ್ರೆ, ಅವಾಗ ಭಗತ್ ಸಿಂಗ್ ಸಣ್ಣವ, ಹತ್ತು ಹನ್ನೆರಡು ವರ್ಷದಲ್ಲಿ ಇರ್ತಕ್ಕಂಥವನು ಹೊಲಕ್ಕೆ ಹೋದ್ರೆ, ತೋಟಕ್ಕೆ ಹೋದ್ರೆ ಆ ಭಾಗದಲ್ಲಿ ಗೋಧಿ ಬಹಳ ಬೆಳೀತಾರೆ. ಅಪ್ಪನ ಕೇಳ್ತಾರೆ, ಅಪ್ಪ ಗೋಧಿಯನ್ನ ಒಂದ್ ಹಾಕಿದ್ರೆ ಸಾವಿರಾರು ಕಾಳು ಕೊಡ್ತದಲ್ಲ, ಹಂಗೆ ಒಂದು ಬಂದೂಕನ್ನ ನಾವು ಬಿತ್ತಿದ್ರೆ ನೂರಾರು ಬಂದೂಕಗಳು ಬೆಳೀತವೆ, ಅದು ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಗೆಳೆಯರಿಗೆ ಕೊಡ್ತೇನೆ, ಬ್ರಿಟಿಷರನ್ನ ಹೊಡೆದು ನಮ್ಮ ದೇಶವನ್ನು ಬಿಡಿಸಿ ಕಳಿಸ್ತೇನೆ ಅಂತಕ್ಕಂಥ ಮಾತನ್ನ ಭಗತ್ ಸಿಂಗ್ ಹೇಳ್ತಾನೆ. ಭಗತ್ ಸಿಂಗ್ ಹೇಳ್ತಾನೆ. ಅಂದ್ರೆ ಈ ದೇಶ ಕಟ್ಟಿರೋದು, ಈ ದೇಶ ಇರೋದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಅವನ್ನೆಲ್ಲ ನಾವು ನೆನಪು ಮಾಡ್ಕೋಬೇಕು. ನಮ್ಮ ಮನಸ್ಸಿನಲ್ಲಿ ನಾವೇ ಈ ದೇಶದ ಬಗ್ಗೆ ನಾವೆಲ್ಲರೂ ಕೂಡ ಚಿಂತನೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ. ದೇಶ ಅಂದ್ರೆ ಈ ಭೂಮಿ ಅಲ್ಲ, ಮಾತ್ರ ಭೂಮಿ ಅಲ್ಲ. ಈ ದೇಶ ಅಂದ್ರೆ ಗಿಡಿ ಗುಡ ಗುಡಿ ಗುಂಡಾರಗಳು ಮಾತ್ರ ದೇಶದ ಆಸ್ತಿಗಳಲ್ಲ. ನಾನು ಒಂದು ದೇಶನೇ. ನಾನು ಯಾವತ್ತು ನಾನು ಭಾರತೀಯ, ನಾನೇ ಭಾರತ ಅಂತಕ್ಕಂಥ ಮನಸ್ಸು ಬರ್ತದೆ, ಅವತ್ತು ನಿಜವಾಗಿರ್ತಕ್ಕಂಥ ಭಾರತೀಯರಾಗ್ಲಿಕ್ಕೆ ಸಾಧ್ಯತೆ ಇರ್ತಕ್ಕಂಥ. ತರುಣ್ ಸಾಗರ್ ಮುನಿಯವರು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕಥೆಯನ್ನ ಹೇಳ್ತಾರೆ, ಅವ್ರು ನೆನಪು ಮಾಡ್ಕೊಂಡು. ಒಂದು ಶಾಲೆಯ ಟೀಚರ್, ಯಾಕಂದ್ರೆ ಇಲ್ಲೆಲ್ಲ ಕನ್ನಡ ಶಾಲೆ, ಮರಾಠಿ ಶಾಲೆಗಳಿಲ್ಲೆಲ್ಲವೂ ಕೂಡ ಇದ್ದಾವೆ. ಅವರಿಗೆ ಕಂಡಪಟ್ಟಿ ಟೆನ್ಷನ್ ಇರ್ತದೆ ಟೀಚರ್ಗೆ. ಯಾಕಂದ್ರೆ ಮಕ್ಕಳ ಜೊತೆಗೆ ಐದಾರು ತಾಸುಗಳ ಕಾಲ ಆಡ್ತಿರ್ತಾರೆ. ಒಂದ ನಿಮ್ಮ ಮಗುನ ನಿಮ್ಮ ಮನೆಯೊಳಗ ಒಂದೂರಿಂದ ಬಹಳ ಆದ್ರೆ ಬೆಳಗ್ಗೆ ಎದ್ದ ತಕ್ಷಣ ಸಾಲಿಗೆ ಕಳಿಸ್ತೀರಿ, ಸಂಜೆಗೆ ಬಂದ ತಕ್ಷಣ ಒಂದಿಟ್ಟು ಏನ್ರ ಊಟ ಮಾಡಿಸಿ ಮಲಗಿಸ್ಬಿಡ್ತೀರಿ. ಅವ್ರು ನಿಮ್ ಜೊತೆ ಬಹಳ ಆದ್ರೆ ಎರಡರಿಂದ ಮೂರ್ ತಾಸು, ಅಷ್ಟು ಆದ್ರೆ ನಾಲ್ಕು ತಾಸು ನಿಮ್ ಜೊತೆ, ಅವ್ರ ಜೊತೆ ಎಂಟು ತಾಸು ಇರ್ತಾರೆ. ನಿಮ್ ಮಕ್ಕಳ ಜೊತೆ ಅವ್ರೆಷ್ಟು ಹೇಗಬಾರದು. ಟೀಚರ್ಸ್ ಕಷ್ಟ ಎಷ್ಟು ಇರ್ತದೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಏನೋ ಶಾಲೆಯಿಂದ ಬರ್ತಾನೆ ಒಬ್ಬ ಟೀಚರ್, ಶಾಲೆಯಿಂದ ಬರ್ತಾನೆ, ಸರ್ ಬರ್ತಾನೆ, ಮಾಸ್ತರ್ ಬರ್ತಾನೆ. ಬರುವ ಕಾಲಕ್ಕೆ ಭಾರತ ದೇಶದ ಚಿತ್ರ ಬಿಡಿಸ್ಕೊಂಡು ಬಂದಿರ್ತಾನೆ. ಬಹಳ ಸರಳ ಅಲ್ಲ ಭಾರತ ದೇಶದ ಚಿತ್ರ ಬಿಡಿಸೋದು, ನಕ್ಷೆ ಬಿಡಿಸೋದು ಬಹಳ ಸರಳ ಅಲ್ಲ. ಬಿಡಿಸ್ಕೊಂಡು ಬಂದಿರ್ತಾನೆ, ಅಲ್ಲಿ ಇಟ್ಟಿರ್ತಾನೆ. ಬಹಳ ಪುಟ್ಟ ಮಗು, ಆದ್ರೆ ಹತ್ತು ಹನ್ನೆರಡು ವರ್ಷದ ಮಗು ಅವನ ಮಗ. ಅದು ಏನು ಅಂತ ನೋಡದೆ ಗೊತ್ತಿಲ್ಲ ಅರ್ಧನೆ ಅದನ್ನ ಹರಿದು ಬಿಟ್ಟಿರ್ತದೆ. ಆ ಆ ನಕ್ಷೆ ಏನ್ ಮಾಸ್ತರ್ ಬಿಡಿಸ್ಕೊಂಡು ಬರ್ತಾನೆ, ಆ ನಕ್ಷೆಯನ್ನ ಹರಿದು ಬಿಟ್ಟಿರ್ತದೆ. ಬಿಡಿಸೋದೇ ಕಷ್ಟ ಅಂತಕ್ಕಂಥ ಕಾರಣದಿಂದ ಮೊದಲೇ ಶಾಲೆಯಿಂದ ಬಂದಿದ್ದ ಕೋಪ ಬಂತು. ಆ ಹುಡುಗನಿಗೆ ಒಂದೆರಡು ಏಟು ಹೊಡಿತಾನೆ ಅಪ್ಪ. ಅಪ್ಪ ಹೊಡಿತಾನೆ. ಯಾಕೆ ಹೊಡಿತೀಯ ಅಂತ ಕೇಳಿದ್ರೆ, ಆ ನಕ್ಷೆಯನ್ನು ಬಿಡಿಸ್ಕೊಂಡು ಬಂದಿದ್ದೆ ನಾನು, ಆ ನಕ್ಷೆಯನ್ನು ಬಿಡಿಸ್ಕೊಂಡು ಬಂದಿದ್ದೆ, ನೀನು ಹರಿದು ಹಾಕಿದೆಲ್ಲ, ಹೊಳ್ಳಿ ಬರಿಬೇಕಾದ್ರೆ ಎಷ್ಟು ಕಷ್ಟ ಐತೆ ಗೊತ್ತನ, ನಿನ್ಗೇನ್ ಗೊತ್ತೈತೆ ಅದ್ರ ಬಗ್ಗೆ ಅಂತ ಹೇಳಿ ತಿಳ್ಕೊಂಡು ಆ ಅಪ್ಪ ಹೇಳಿದ. ಆ ಹುಡುಗ ಹೇಳ್ತಾನೆ, ಇಷ್ಟ ತಾನೆ, ಯಾಕೆ ಚಿಂತೆ ಮಾಡ್ತೀನಿ ನೀನು ಅಂತ ಅವ್ರ ಅಪ್ಪ ಮಗ ಮಾಸ್ತರ್ಗೆ, ನೀ ಯಾಕೆ ಚಿಂತೆ ಮಾಡ್ತಿ, ಭಾರತ ನಕಾಶೆ ಬಿಡಿಸೋದೇನು ಬಹಳ ದೊಡ್ಡದಲ್ಲ, ಬಹಳ ಸರಳವಾಗಿರ್ತಕ್ಕಂಥದ್ದು. ಅಂದ್ರೆ ಅವ್ರ ಅಪ್ಪನಿಗೆ ಆಶ್ಚರ್ಯ ಆಗತ್ತೆ, ಅದೇನು ಬಹಳ ಸರಳ ಅಂತ ಹೇಳಿದ್ರೆ ನೀ ಏನ್ ಚಿಂತೆ ಮಾಡ್ಕೋಬೇಡ, ನಾನ್ ಬಿಡಿಸ್ಕೊಡ್ತೀನಿ ಸುಮ್ಮನಿರು ಅಂತ ಹೇಳಿ ತಿಳ್ಕೊಂಡು ಆ ಪುಟ್ಟ ಮಗು ಮುಂದ್ಗಡೆ ಇರ್ತಕ್ಕಂಥ ಭಾರತ ನಕಾಶವನ್ನ ವಾಪಸ್ ತಿರುಗಿಸಿ ಹಿಂದ್ಗಡೆ ಒಂದು ಮನುಷ್ಯನ ಚಿತ್ರದ ಉಪಾಧಿಯಲ್ಲಿ ರಚನೆ ಮಾಡ್ತದೆ. ತಲೆ ಎಲ್ಲಿಡಬೇಕು ಅಲ್ಲಿ ತಲೆ ಇಡ್ತಾನೆ, ಕಣ್ಣೆಲ್ಲಿಡಬೇಕು ಅಲ್ಲಿ ಕಣ್ಣು ಇಡ್ತಾನೆ, ಕಿವಿ ಎಲ್ಲಿಡಬೇಕು ಅಲ್ಲಿ ಕಿವಿ ಇಡ್ತಾನೆ, ಸೊಂಟದ ಮೇಲೆ ಕೈ ಇಟ್ಟಿರ್ತಕ್ಕಂಥ ಒಬ್ಬ ಮನುಷ್ಯನ ಚಿತ್ರ ಮಾಡಿ ಹಿಂದ್ಗಡೆ ಮನುಷ್ಯನ ಚಿತ್ರ ಮಾಡಿ ವಾಪಸ್ ತಿರುಗಿಸಿ ನೋಡಿದ್ರೆ ಅದು ಭಾರತ ನಕಾಶೆ ರೆಡಿ ಆಗಿರ್ತದೆ. ಭಾರತ ನಕಾಶೆ ರೆಡಿ ಆಗಿರ್ತಕ್ಕಂಥ.
ಯಾವಾಗ ನಾನು ಭಾರತ ಆಗ್ತೇನೆ ಅವಾಗ ನಾವು ನಿಜವಾಗ್ಲೂ ಕೂಡ ಆ ತಾಯಿಗೆ ನಾವು ಅರ್ಪಣೆ ಆಗುವ ರೀತಿಯಲ್ಲಿ ಅವಳಿಗೊಂದು ಹೂವು ಆಗ್ತಕ್ಕಂಥದ್ದು ಸಾರ್ಥಕತೆ ಆಗ್ತಕ್ಕಂಥದ್ದು. ಇಷ್ಟೊತ್ತನ ಇಲ್ಲಿ ಹೂವ ಚೆಲ್ಲಿದೀವಿ ನಾವೆಲ್ಲ, ಇಲ್ಲೆಲ್ಲ ಹೂವುಗಳನ್ನ ಹಾಕಿದ್ವಿ, ತಾಯಿಗೆ ಹೂವುಗಳನ್ನ ಹಾಕಿದೀವಿ ನಾವು. ಅದು ಎಷ್ಟು ಕೃತಜ್ಞತೆ ಭಾವನೆಯನ್ನು ಅರ್ಪಿಸ್ತದೆ ಅಂದ್ರೆ ಅಷ್ಟು ಕೃತಜ್ಞತೆ ಭಾವನೆ. ನಾವು ಯಾವುದಕ್ಕೆ ಅದಕ್ಕೂ ನಮ್ಮನ್ನ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಆ ಹೂವು ನಮಗೆ ಬುದ್ಧಿ ಹೇಳ್ತದೆ, ದೇಶಕ್ಕೋಸ್ಕರ ನೀನು ಅರ್ಪಣೆ ಆಗ್ಬೇಕಾಗಿರ್ತಕ್ಕಂಥದ್ದು ಕಾರಣಕ್ಕೆ. ಓ ಕಾಕಡ ಹೂವೇ ನೀನೆಷ್ಟು ಪಾಕಡ, ಹೂವು ಮನುಷ್ಯನಿಗೆ ಬುದ್ಧಿ ಹೇಳ್ತದೆ. ಓ ಕಾಕಡ ಹೂವೇ ನೀನೆಷ್ಟು ಪಾಕಡ, ಹುಟ್ಟಿದೆ ಬಡಬಡ, ಕಣ್ಣು ಬಿಟ್ಟೆ ಪಳಪಳ, ಉದುರಿದೆ ಬಳಬಳ, ಒಂದೇ ದಿನದ ಜೀವನ ಆದರೂ ಪಾವನ, ನೀನು ನನ್ನ ಮನೆಯ ನಂದನ, ನಿನಗೆ ಕೋಟಿ ವಂದನ, ನಿನಗೆ ಕೋಟಿ ವಂದನ ಅಂತಕ್ಕಂಥ ಒಂದು ಕವಿ ಬಹಳ ತನ್ನ ಅದ್ಭುತವಾಗಿರ್ತಕ್ಕಂಥ ಮಾತನ್ನು ಹೇಳ್ತಕ್ಕಂಥ. ಒಂದು ಹೂವು ಆ ತಾಯಿಗೆ ಮುಡುಪಾಗಿರ್ತಕ್ಕಂಥದ್ದಾಗತ್ತೆ ಅಂದ್ರೆ ಈ ಜೀವ ಆ ಭೂಮಿಯಲ್ಲಿ ಹುಟ್ಟಿದೆ ಅಂದ ಬಳಿಕ ಇದು ತಾಯಿಗೋಸ್ಕರವಾಗಿ ಸದಾಕಾಲ ಮಿಡಿತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಅದಕ್ಕೋಸ್ಕರ ನಾವೆಲ್ಲ ಏನ್ ಮಾಡ್ಬೇಕು ಅಂತಂದ್ರೆ, ನಮ್ಮ ಹಬ್ಬ ಯಾವುದು ಅಂತಂದ್ರೆ ಇಲ್ಲಿ ಜಾತ್ಯತೀತವಾಗಿರ್ತಕ್ಕಂಥ ಹಬ್ಬ ಯಾವ್ದಾದ್ರು ಇದ್ರೆ ಅದು ಸ್ವತಂತ್ರೋತ್ಸವ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಇದನ್ನ ಇನ್ನು ಮನೆ ಮನೆಯಲ್ಲೂ ಕೂಡ ಹಬ್ಬದೋಪಾದಿಯಲ್ಲಿ ಆಚರಣೆ ಮಾಡಕ್, ಸುಮ್ನೆ ಶಾಲೆಯಲ್ಲಿ ಒಂದೇನೋ ಸ್ವೀಟ್ ಕೊಡ್ತಾರೆ, ಭಾರತ್ ಮಾತಾ ಕಿ ಜೈ ಅಂತ ಹೋಗ್ಬಿಡ್ತೀವಿ ಅಂತಕ್ಕಂಥದ್ದಲ್ಲ. ಇವತ್ತಿನ ದಿವಸ ಅಥವಾ ದಿವಸಾನು ಕೂಡ ಈ ದೇಶದ ಬಗ್ಗೆ ಚಿಂತನೆ ಮಾಡ್ಲಿಕ್ಕೆ ನಾವೆಲ್ಲರೂ ಸನ್ನದ್ಧರಾಗ್ಬೇಕು. ಯುವಕರೆಲ್ಲ ಇದೇನ್ ಬಿಡು ಶಾಲೆಯವರಿಗೆ ಮಾತ್ರ ಅಂತಲ್ಲ, ನಾವೆಲ್ಲ ಯುವಕರು ಹಿರಿಯರು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥ ಈ ದೇಶವನ್ನ ಕಟ್ಟಲಿಕ್ಕೆ ಈ ಗ್ರಾಮದಿಂದ, ಗೋವಾಡದ ಗ್ರಾಮದಿಂದ ನಾವೇನ್ ಮಾಡ್ಲಿಕ್ಕೆ ಸಾಧ್ಯತೆಗಳಿದಾವೆ, ಯಾವ್ಯಾವ ವ್ಯವಸ್ಥೆಗಳನ್ನು ನಾವು ಮಾಡ್ಬೇಕು. ನಮ್ಮ ಊರಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ, ಇಲ್ಲಿ ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಅದು ಯಾವುದೇ ಶಾಲೆ, ಮರಾಠಿ, ಕನ್ನಡ, ಹಿಂದಿ, ಯಾವುದೇ ಶಾಲೆಯಲ್ಲಿ ವಿದ್ಯಾರ್ಥಿಗಳಲ್ಲಿ ಯಾರು ಲಕ್ಷ್ಮೀಬಾಯಿ ಇದ್ದಾರೆ ಗೊತ್ತಿಲ್ಲ, ಯಾರು ಭಗತ್ ಸಿಂಗ್ ಇದ್ದಾರೆ ಗೊತ್ತಿಲ್ಲ, ಯಾರು ಸುಖದೇವ ಇದ್ದಾರೆ ಗೊತ್ತಿಲ್ಲ, ಯಾರು ಪರಮಹಂಸರಿದ್ದಾರೆ ಗೊತ್ತಿಲ್ಲ, ಯಾರು ವಿವೇಕಾನಂದರಿದ್ದಾರೆ ಗೊತ್ತಿಲ್ಲ. ಅವರನ್ನ ನೋಡಿ ಅವರನ್ನ ತಯಾರು ಮಾಡ್ತಕ್ಕಂಥ ವ್ಯವಸ್ಥೆ ನಮ್ದು ಆಗ್ಬೇಕು. ನಮ್ಮ ಮನಸ್ಸುಗಳು ಈ ದೇಶಕ್ಕೋಸ್ಕರ ಸದಾಕಾಲ ಮಿಡಿತಕ್ಕಂಥದ್ದು, ಈ ದೇಶವನ್ನ ಕಟ್ಟಲಿಕ್ಕೆ ನಮ್ದು ಕೂಡ ಏನು ಸಾಧ್ಯತೆ ಐತಿ ಅನ್ನೋದನ್ನ ನಾವೆಲ್ಲರೂ ಕೂಡ ರೂಢಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ಬಹಳ ಖುಷಿಯಾಗಿರ್ತಕ್ಕಂಥದ್ದು. ಗೋಗವಾಡದ ಎಲ್ಲಾ ಕಡೆನೂ ಕೂಡ ಧ್ವಜಾರೋಹಣ ಮಾಡ್ತಕ್ಕಂಥ ಯೋಗ, ಬಹುಶಃ ಆ ಯೋಗ ಯೋಗವನ್ನು ನೀವು ಕೊಟ್ಟಿ ಕೂಡಿ ಕೊಟ್ಟಿದ್ದಕ್ಕೋಸ್ಕರವಾಗಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸಿ ನಿಮ್ಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಮ್ಮ ಕಿವಿಗೆ ಬಿದ್ದಿದ್ದು ಬಹಳ ಪಾವನವಾಯಿತು ಅಂತ. ಮುಂದಿನ ಒಂದು ಧ್ವಜಾರೋಹಣಗಳು ಹಬ್ಬದ ನಿಮಿತ್ತವಾಗಿ ಸುವಂತ ಶಕ್ತಿ ದೇವರು ನನ್ನ ಆ, ಗುಗ್ವಾಡ ಗ್ರಾಮದ ಸರ್ವ ಗ್ರಾಮಸ್ಥರಿಗೆ ಕೊಳ್ಳಿ ಅಂತ ಹೇಳ್ತಾ, ಆ, ಮುಂದಿನ ಒಂದು ಕಾರ್ಯಕ್ರಮ ತುಂಗಳ ಸರ್.